Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಪ್ರೆಸೆಂಟ್ ಆಗಿ ಮುಂದೆ ನಿಮ್ಗೆ ಎಷ್ಟು ಬೇಕಾಗುತ್ತೆ, ಈಗ ಎಲ್ಲೆಲ್ಲಿ ಕೊರತೆ ಆಗ್ತದೆ?
ಹಾಂ ಸರ್, ನಮ್ಗೆ ಏನಾಗಿದೆ, ಗೊಬ್ಬರ ನಮಗೆ ಇನ್ನೂ ಆಗಸ್ಟು ಮತ್ತು ಸೆಪ್ಟೆಂಬರ್ ತಿಂಗಳಿಗೆ ಇನ್ನೂ 10,000 ಟನ್ ನಮಗೆ ಬರೋದು ಬಾಕಿ ಇದೆ. ಈಗ ನಮಗೆ 5,787 ಟನ್ ನಮ್ಮಲ್ಲಿ ದಾಸ್ತಾನಿದೆ. ಅದರಲ್ಲಿ ಈಗ POS point of sale machine ಮೂಲಕ ವಿತರಣೆ ಮಾಡ್ತಕ್ಕಂಥದ್ದು. POS point of sale machine ಮೂಲಕ ವಿತರಣೆ ಮಾಡ್ತಕ್ಕಂಥದ್ದು. ಅದರಲ್ಲಿ ಅಲ್ಲಲ್ಲೇ ಅಪ್ಡೇಟ್ ಅವರು ಸ್ವಲ್ಪ ಮೈನಸ್ ಮಾಡಿದ್ರು, ಯಾಕೆ ಅಲ್ಲಲ್ಲೇ ಅಪ್ಡೇಟ್ ಆಗಿರಲ್ಲ ಅದು. ಅದರಲ್ಲಿ ಕಡಿಮೆ ಇಟ್ಕೊಂಡ್ರು ಅಟ್ಟಿಟ್ಟು 3,000 ಟನ್ ಅಂತ ಲಭ್ಯತೆ ಇದೆ, 2,500ರಿಂದ 3,000 ಟನ್ ಅಂತ ಲಭ್ಯತೆ ಇದೆ. ಸೊ ಹಾಗಾಗಿ ನಮ್ಮದು ಆಗಸ್ಟ್ಗೆ ಏನು ಬರ್ತಕ್ಕಂಥದ್ದು, ಸೆಪ್ಟೆಂಬರ್ ಬರ್ತಕ್ಕಂಥದ್ದು ಇನ್ನೂ 10,000 ಟನ್ ಇದೆಯಲ್ಲ, ಅದಕ್ಕೆ ಬಂದೇ ಬರ್ತದೆ. ಯಾಕೆ ನಮ್ಗೆ ಇನ್ನೂ ಟಾಪ್ ಡ್ರೆಸ್ಸಿಂಗ್ ಬೇಕು. ಈಗ ಟ್ರಾನ್ಸ್ಪ್ಲಾಂಟಿಂಗು ಸಿರುಗುಪ್ಪ ಮತ್ತು ಕಂಪ್ಲಿ ಭಾಗದಲ್ಲಿ paddy transplanting is going on. ನಮ್ಗೆ ಇನ್ನೂ ಆಗಸ್ಟ್ ತಿಂಗಳಲ್ಲಿ ನಾವು ಹೆಚ್ಚಿನ ಕೋರಿಕೆಯನ್ನು ಇಟ್ಟಿದ್ದೇವೆ. ಮೊನ್ನೆ ಆಯ್ತು ಕೇಂದ್ರ ಕಚೇರಿ ಸರ್ಕಾರಕ್ಕೆ ಇಟ್ಟಿದ್ದೇವೆ. ನಮ್ಗೆ ಗೊಬ್ಬರ ಏನು ಆಸ್ ಪರ್ the target ಪ್ರಕಾರ ಬಂದೇ ಬರ್ತದೆ, ಅದ್ರ ಬಗ್ಗೆ ಸಮಸ್ಯೆ ಇಲ್ಲ.
ಸರ್, ಕಾಳಸಂತೆಯಲ್ಲಿ ಮಾರಾಟ ಆಗ್ತದೆ ನಿಮ್ಮ ಗಮನಕ್ಕೆ ಇದೆನಾ ಅಥವಾ ಎಷ್ಟು ಕೇಸ್ಗಳು ಏನಾದ್ರು ಮಾಡಿದ್ರೆ ಸರ್?
ನಮ್ಮ ಇಲ್ಲ ಇಲ್ಲ ನಾವು ಏನಾಗಿದೆ, ನಾವು ಈಗಾಗಲೇ
ಯಾಕಂದ್ರೆ ಪೇಪರ್ಗಳಲ್ಲಿ ಎಲ್ಲದರಲ್ಲಿ ಬಂತು.
400, 350-400 ಇನ್ಸ್ಪೆಕ್ಷನ್ ನಾವು ನಮ್ಮಲ್ಲಿ ಮಾಡ್ತೇವೆ. ತಾಲೂಕು ಮಟ್ಟದ ಎಲ್ಲ ಇನ್ಸ್ಪೆಕ್ಟರ್ಗಳು ಮಾಡ್ತಾರೆ, ವಿಜಿಲೆನ್ಸ್ ವಿಂಗು ಮಾಡ್ತಾರೆ. ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಕ್ಕಂಥದ್ದೆಲ್ಲ ಈಗೇನಾಗಿದೆ, ಗೊಬ್ಬರ ತಗೊಂಡ್ರೆ ಈಗ ನ್ಯಾನೋ ಲಿಂಕ್ ಮಾಡ್ತಿರೋದ್ರಿಂದ ಅವ್ರು ತಗೊಂಡ್ರೆ ಒಂಥರ ಹೇಳ್ತಾರೆ, ತಗೊಳ್ಳಲ್ಲ ಒಂಥರ ಹೇಳ್ತಾರೆ. ಅಲ್ಲಿ ಸಮಸ್ಯೆ ಆಗ್ತದೆ, ಟೆಂಪರರಿ ಡಿಫಿಸಿಟ್ ಕ್ರಿಯೇಟ್ ಮಾಡ್ದಂಗೆ. ಸೊ ನಾವು ಎಲ್ಲ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೇವೆ. ಈ ದೂರುಗಳು ಕಂಡು ಬಂದ ಸಂದರ್ಭದಲ್ಲಿ, ಈ ತರ ಯಾರಾದ್ರು ಸ್ಪೆಸಿಫಿಕ್ ದೂರುಗಳು ಕಂಡು ಬಂದ ಸಂದರ್ಭದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ವಹಿಸ್ತೀವಿ, ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ. ಸೊ ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕ್ರಮ ವಹಿಸ್ತೀವಿ.
ಅದೇ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡೋದು ನಿಮ್ಮ ಗಮನಕ್ಕಿಲ್ಲ?
ಹೆಚ್ಚಿನ ಬೆಲೆಗೆ ಈಗ ಏನಾಗ್ತದೆ, ಆ ಥರದ್ದು ತಾಲೂಕಿನಲ್ಲಿ ನಮ್ಮಲ್ಲಿ ತಾಲೂಕು ಮಟ್ಟದ ಸಹಾಯಕ ನಿರ್ದೇಶಕರು ದೂರುಗಳು ಬಂದಿದ್ದಾವೆ, ನಮ್ಮಲ್ಲಿ ವಿಜಿಲೆನ್ಸ್ಗೂ ದೂರು ಬರ್ತದೆ. ಇನ್ಸ್ಪೆಕ್ಟ್ ಮಾಡ್ಲಿಕ್ಕೆ ಪರಿಶೀಲನೆ ಮಾಡಿದ್ದಾರೆ. ಮಾಡಿದ ಸಂದರ್ಭದಲ್ಲಿ ಅದು ಏನಾಗಿದೆ, ಅಲ್ಲಿ ಇನ್ವಾಯ್ಸ್ ಕಾಪಿಗಳು ಬಿಲ್ಗಳನ್ನ ಚೆಕ್ ಮಾಡಿದ್ರೆ ಅಟ್ಟೆ ಅಮೌಂಟ್ಗೆ ಬಿಲ್ ಹಾಕಿದ್ರೆ, ಬಟ್ ಆ ದೂರು ಕೊಟ್ಟಂತ ಸಾಕ್ಷಿ ಹೇಳಕ್ಕೂ ತಯಾರಿಲ್ಲ ಅಂತ ಕೇಸ್ಗಳು ಬರ್ತವೆ, ಫೇಕ್ ದೂರುಗಳಾಗ್ತವೆ. ಹಾಗಾಗಿ ಅದು ಸಾಕ್ಷಿಗಳು ಸಿಗ್ತಾ ಇಲ್ಲ, ಮತ್ತೆ ಕೇಸ್ ಲೀಗಲ್ ಕೇಸ್ ಬುಕ್ ಮಾಡ್ಬೇಕಾಗುತ್ತಲ್ಲ ಆ ನಿಟ್ಟಿನಲ್ಲಿ. ಇಲ್ಲಿ ಅವೇನಾಗುತ್ತೆ, ಲೋಕಲ್ ರೈತರುಗಳು ಡೀಲರ್ಸ್ ಹತ್ರನೇ ಹೋಗ್ತಾರೆ, ಲೋಕಲ್ ಸಾಲ ತಗೊಳ್ತಾರೆ, ಅವ್ರು ದೂರ ಹೇಳಕ್ ತಯಾರಿರಲ್ಲ, ಅಲ್ಲಿ ಹೋದ್ರೆ ಬಿಲ್ಲಲ್ಲಿ ಸಿಗೋದಿಲ್ಲ. ಇದು ದಾಖಲಾತಿಗಳ ಕೊರತೆಯಿಂದ ಅವ್ರ ಬಗ್ಗೆ ಕ್ರಮ ವಹಿಸಲು ಸ್ವಲ್ಪ ಕೊರತೆ ಆಗ್ತದೆ. ಬಟ್ ಆದರೂ ಸಹ ಕಟ್ಟುನಿಟ್ಟಿನ ಸೂಚನೆ ನಾವೆಲ್ಲ ತಾಲೂಕು ಅಸಿಸ್ಟೆಂಟ್ ಡೈರೆಕ್ಟರ್ ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ಮಟ್ಟದಲ್ಲಿ, ಹೆಚ್ಚಿನ ಮಟ್ಟದಲ್ಲಿ ನಾವು ಕ್ರಮ ವಹಿಸ್ತೀವಿ.
ಸದ್ಯಕ್ಕಂತ ಯಾವ ದೂರುಗಳು ದಾಖಲಾಗಿಲ್ಲ?
ಸದ್ಯಕ್ಕೆ ಆ ಥರದ್ದು ಯಾವುದು ಆ ಥರ ದಾಖಲಾಗಿಲ್ಲ.
ಸರ್, ಇನ್ನೊಂದು Ballari ಜಿಲ್ಲೆಯಲ್ಲಿ ಎಷ್ಟು?
Ballari ಜಿಲ್ಲೆ ನಮಗೆ 1,73,750, ಅಲ್ಲ 1,63,750 ಹೆಕ್ಟೇರ್ ಪ್ರದೇಶ ನಮಗೆ ಟಾರ್ಗೆಟ್ ಇದೆ. ಅದಕ್ಕೆ ಎದುರಾಗಿ ಈಗಾಗಲೇ 1,16,750 ಹೆಕ್ಟೇರ್ ಪ್ರದೇಶ ಬಿತ್ತನೆ ಆಗಿದ್ದು 72% ನಮಗೆ ಪ್ರಗತಿಯಾಗಿದೆ. ಇನ್ನೂ ನಮಗೆ ಏನಾಗಿದೆ, ಈ ನೀರಾವರಿ ಪ್ರದೇಶದಲ್ಲಿ ಸಾಧಾರಣ ಒಂದು 34,000 ಹೆಕ್ಟೇರ್ ಪ್ರದೇಶ ಬಿತ್ತನೆ ಆಗ್ತಕ್ಕಂಥದ್ದು ಬಾಕಿ ಇದೆ, ಟ್ರಾನ್ಸ್ಪ್ಲಾಂಟಿಂಗ್ ಆಗ್ತಕ್ಕಂಥದ್ದು. ಅದು ಯಾಕಂದರೆ ಇನ್ನೂ ಒಂದು 30% ಬಾಕಿ ಇದೆ ನೀರಾವರಿ ಟ್ರಾನ್ಸ್ಪ್ಲಾಂಟಿಂಗ್ ಭತ್ತ. ಅದು ಸಿರುಗುಪ್ಪ, ಕಂಪ್ಲಿ ಮತ್ತು Ballari ತಾಲೂಕಲ್ಲಿ. ಕುಷ್ಟಗಿ ಪ್ರದೇಶದಲ್ಲಿ ಒಂದು 12,000ರಿಂದ 13,000 ಅಷ್ಟು ಬಾಕಿ ಇದೆ. ಸೊ ಒಟ್ಟಾರೆ ಒಂದು 47,000 ಅಷ್ಟು ನಮ್ಗೆ ಬಾಕಿ ಇದೆ. ಈಗ ಏನಾಗಿದೆ, ಇನ್ನೊಂದು 10-15 ಡೇಸಲ್ಲಿ ನಮಗೆ ಆಗಸ್ಟ್ ಎಂಡ್ವರೆಗೂ ನಮಗೆ ಅವಕಾಶ ಇದೆ. ಈಗ ಇವೆಲ್ಲ ಸಂಪೂರ್ಣ ಕವರಪ್ ಆಗ್ತದೆ. ಈಗ ನೀರು ಬಿಟ್ಟಿರೋದ್ರಿಂದ, ಈ ಬಾರಿ ಬೇಗ ನೀರು ಬಿಟ್ಟಿರೋದ್ರಿಂದ ನಮ್ಮಲ್ಲಿ ಈಗೆಲ್ಲ ಬೇಗನೆ ಶುರುವಾಗಿದೆ. ಮತ್ತು ಆಗಸ್ಟ್ವರೆಗೂ ಟ್ರಾನ್ಸ್ಪ್ಲಾಂಟಿಂಗ್ ನಡೀತದೆ. ಸಮಸ್ಯೆ ಎಲ್ಲ ಪೂರ್ಣ ಪ್ರಮಾಣದಲ್ಲಿ ಪ್ರಗತಿ ಆಗುತ್ತೆ.
ಸರ್, ಮಳೆ ಆಶ್ರಿತ ಭೂಮಿಗಳಲ್ಲಿ ಎಷ್ಟಿದೆ ಸರ್? ಮಳೆ ಆಶ್ರಿತ ಎಷ್ಟು ಎಕರೆ ಬಿತ್ತನೆ ಮಾಡ್ತಾರೆ? ಅಲ್ಲಿ ಮಳೆ ಕೊರತೆ ಆಗಿ ಬೆಳೆ ಎಲ್ಲ ಲಾಸ್ ಆಗ್ತಿದೆ ಅನ್ನೋದು.
ಮಳೆಯಾಶ್ರಿತ ಪ್ರದೇಶದಲ್ಲಿ ಇಲ್ಲ ಇಲ್ಲ, ಮಳೆಯಾಶ್ರಿತ ಪ್ರದೇಶದಲ್ಲಿ ಹೇಳ್ತೀನಿ, ಮಳೆಯಾಶ್ರಿತ ಪ್ರದೇಶದಲ್ಲಿ ಅಂದಾಜು ನಮ್ಗೆ 50,000 ಹೆಕ್ಟೇರ್ಸ್ ಗುರಿ ಇದೆ. ಈಗ ನಮ್ಗೆ ಇನ್ನೂ ಏನಪ್ಪ ಅಂದ್ರೆ ಅದು 37,000 ಹೆಕ್ಟೇರ್ಸ್ ಬಿತ್ತನೆ ಆಗಿದೆ. ಇನ್ನೊಂದು 13,000 ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಅದು ಉಳ್ಕೊಂಡಿರ್ತಕ್ಕಂಥದ್ದು ಪ್ರಮುಖವಾಗಿ ಮೇಯ್ಜ್. ಈ ಬಾರಿ ಏನಾಗಿದೆ, ಮೇಯ್ಜು ಸಜ್ಜೆ ನವಣೆ ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಈ ಬಾರಿ ಒಂದು ಏನಪ್ಪ ಅಂದ್ರೆ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ಈ ಬಾರಿ ಮೇ ತಿಂಗಳಲ್ಲಿ ಮಳೆ ಬಂತು, ಸುಮಾರು 120% ವಾಡಿಕೆಯಿಂದ ಹೆಚ್ಚಾಗಿ ಬಂದಿದೆ. ಅದರಿಂದಾಗಿ ಈ ಬಾರಿ ಏನಾಗುತ್ತದೆ, ಈ ಮುಸ್ಕಿನ ಜೋಳದ ಕ್ಷೇತ್ರ ಹೆಚ್ಚಾಗ್ತದೆ, ಆಮೇಲೆ ಹತ್ತಿ ಕ್ಷೇತ್ರ ಹೆಚ್ಚಾಗ್ತದೆ. ಯಾಕಂದ್ರೆ ಹಿಂದೆ ಚಿಲ್ಲಿ ಬಹಳ ರೇಟು ನಿರಂತರ 2 ವರ್ಷಗಳಿಂದ ಚಿಲ್ಲಿ ಬೆಳೆ ರೇಟು ಕುಸಿತಿತ್ತು. ರೈತರು ಹಂಗಾಗಿ ಇದಕ್ಕೆ ಆಸೆ ಪಟ್ಟು ಕಮರ್ಷಿಯಲಿ ಸ್ವಲ್ಪ ಆದಾಯ ದೃಷ್ಟಿಯಿಂದ ಇದಕ್ಕೆ ಸಚಿವರಾಗಿದೆ. ಇವು ಮೇಜಲ್ಲಿ ಮತ್ತೆ ಈ ಏನು ಹತ್ತಿಯಲ್ಲಿ ಕ್ಷೇತ್ರ ಹೆಚ್ಚಾಗ್ತದೆ ಈ ಬಾರಿ. ಇನ್ನೊಂದೇನಪ್ಪ ಅಂದ್ರೆ ಯೂರಿಯಾ ನಮ್ಮಲ್ಲಿ ಡಿಮ್ಯಾಂಡ್ ಯಾಕೆ ಹೆಚ್ಚಿಗೆ ಬರ್ತಾರೆ ಅಂತಂದ್ರೆ, ರೈತರು ನಿರಂತರವಾಗಿ ಭತ್ತದ ಬೆಳೆಗೆ ಶಿಫಾರಸು ಮಾಡಿರ್ತಕ್ಕಂಥ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅಪ್ಲೈ ಮಾಡ್ತಾರೆ. ಒಂದು ಎಕರೆಗೆ 3 ಬ್ಯಾಗ್ ಹಾಕ್ಬೇಕು, 8 ಬ್ಯಾಗ್ 10 ಬ್ಯಾಗ್ ಹಾಕ್ಬೇಕು. ನಾವು ದುರ್ಬಿ ಹಾಕಿ ನೋಡೋಕ್ಕಾಗುತ್ತಾ? 8ರಿಂದ 10 ಬ್ಯಾಗ್ ಹಾಕ್ತಾರೆ. ಸೊ ಇದು ನಾವು ಎಷ್ಟೇ ಪ್ರಚಾರಗಳನ್ನ ಕೈಗೊಂಡ್ರು ಅಲ್ಲಿ ಬ್ಯಾಲೆನ್ಸ್ ನ್ಯೂಟ್ರಿಷನ್, ಯೂರಿಯಾ ಒಂದೇ ಅಲ್ಲ ನ್ಯೂಟ್ರಿಯೆಂಟ್, ಫಾಸ್ಫರಸ್ಸು ಕೊಡಬೇಕು, ಪೊಟ್ಯಾಶು ಕೊಡಬೇಕು, NPK ನ್ಯೂಟ್ರಿಯೆಂಟ್ಸ್ನ ಬ್ಯಾಲೆನ್ಸ್ ವೇದಲ್ಲಿ ಕೊಡಬೇಕು. ಆ ರೈತ ಬಾಂಧವರು ನಾವು ಎಷ್ಟೇ ಅವೇರ್ನೆಸ್ ಕ್ರಿಯೇಟ್ ಕೊಡ್ತಾ ಇಲ್ಲ. ಯೂರಿಯಾ ಕಡಿಮೆ ರೇಟ್ ಸಿಗ್ತಾ ಇದೆ. ಯೂರಿಯಾ ಕಡಿಮೆ ರೇಟ್ ಸಿಗ್ತಾ ಇದೆ ಅಂತಂದ್ರೆ 266 ರೂಪಾಯಿ. ಕಾಂಪ್ಲೆಕ್ಸ್ ಫರ್ಟಿಲೈಸರ್ಗಳು ಕಾಸ್ಟ್ಲಿ, 1300ರಿಂದ 1800 ಇದ್ದಾವೆ. ಹಾಗಾಗಿ ಇದು ಡಿಮ್ಯಾಂಡು ಇದು ಬಂದಿದೆ. ಆದರೆ ನಾವು ಎಲ್ಲಿ ನಾವು ಎಷ್ಟಕ್ಕೆ ಗುರಿ ಪ್ರಕಾರ ತರಿಸ್ತಾ ಇದೀವಿ ಅಂತ ಇದೀವಿ, ನಾವು ವಿತರಣೆ ಮಾಡ್ತಾ ಇದೀವಿ.
ತಗೊಂಡಿರ್ತಾರೆ ಸರ್, ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಲ್ಲ, ಬಟ್ ಚಾಡಿ ಹೇಳ
ಹಾ ಹಾ ಅದೇ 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 ಕರೆಕ್ಟ್ ಕರೆಕ್ಟಾಗಿ ಹೇಳ್ತಾ ಇಲ್ಲ ಅದು.
ಎಲ್ಲಿ ಎಲ್ಲಿ ನೋ ಸ್ಟಾಕ್ ಅಂತ ಎಲ್ಲಿ ಬೋರ್ಡ್ ಇಲ್ಲ ಸರ್. ಬೇರೆ ಜಿಲ್ಲೆಗಳ ಕಂಪೇರ್
ಒಂದೇ ಬರೋದು ಬಂದ್ಬಿಟ್ರೆ ನಮ್ಗೆ ಸರಿ ಆಗುತ್ತೆ.
ಕೊರತೆ ಅಂತ ಇದೆ ಸರ್ ರೂರಲ್ ಏರಿಯಾದಲ್ಲಿ.
ಈಗ ನಮ್ಮಲ್ಲಿ ಯಾವ ವರ್ಷನೂ ಕೊರತೆ ಆಗಿಲ್ಲ. ಈ ತಮಿಳು ಗೊತ್ತಿರಂಗೆ ಈಗ ನೋಡಿ ಎಲ್ಲ ಜಿಲ್ಲೆಲ್ಲೂ ಆಗ್ತದೆ. ಇದು ಹೇಳ್ಬೇಕು ಅಂದ್ರೆ ನೋಡಿ ಈಗ Davanagere ಆಗ್ತಾ ಇದೆ, Koppala ದಲ್ಲಿ ಆಗ್ತಾ ಇದೆ, ಎಲ್ಲ ಆಗ್ತದೆ.
ಹೌದು, ಇದು ರಾಜ್ಯಾದ್ಯಂತ ಸಮಸ್ಯೆ ಇದೆ.
ನಮ್ಮ ಜಿಲ್ಲೆ ಸಣ್ಣ ಜಿಲ್ಲೆ, ನಮ್ಮಲ್ಲಿ ಏನಾಗುತ್ತೆ, ನಮ್ಗೆ ಸಫಿಸಿಯೆಂಟ್ ಇದೆ, ಬಟ್ ಅಷ್ಟರ ಮಟ್ಟಿಗೆ ಇಲ್ಲ. ಸಣ್ಣ ಪುಟ್ಟ ಸ್ವಲ್ಪ ವೇರಿಯೇಷನ್ ಇರ್ಬೋದು, ಅಷ್ಟರ ಮಟ್ಟಿಗೆ ಇಲ್ಲ.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.